ಟೀಮ್ 12 ಆಫ್ ರೋಡರ್ಸ್ ವತಿಯಿಂದ ತಾಲೂಕಿನ ಕೊತ್ನಳ್ಳಿ, ಕುಡಿಗಾಣ, ಬೆಂಕಳ್ಳಿ ಗ್ರಾಮಗಳ ಖಾಸಗಿ ಜಮೀನಿನಲ್ಲಿ ನಡೆದ ಜೀಪ್ ಆಫ್‌ರೋಡ್ ರ‍್ಯಾಲಿ ಗ್ರಾಮೀಣ ಜನರನ್ನು ರಂಜಿಸಿತು. ಕೊತ್ನಳ್ಳಿ ಗ್ರಾಮಸ್ಥರು ರ್ಯಾಲಿಗೆ ಚಾಲನೆ ನೀಡಿದರು. ಟ್ರ್ಯಾಕ್ನಲ್ಲಿ ಜೀಪ್ ತೆರಳುತ್ತಿದ್ದಂತೆ ಧಾರಾಕಾರ ಮಳೆ ಸುರಿಯಲು ಪ್ರಾರಂಭಿಸಿತು. ಕಡಿದಾದ ರಸ್ತೆಯಲ್ಲಿ ಅನೇಕ ವಾಹನಗಳು ಸಿಲುಕಿಕೊಂಡವು. ನಂತರ ಟ್ರ್ಯಾಕ್ಟರ್ ಮತ್ತು ಕ್ರೇನ್ ಬಳಸಿ ವಾಹನಗಳನ್ನು ಟ್ರ್ಯಾಕ್ಗಳಿಗೆ ತರಲಾಯಿತು. ಅತಿ ಹೆಚ್ಚು ಮಳೆ ಬೀಳುವ ಕುಡಿಗಾಣ, ಕೊತ್ತನಹಳ್ಳಿ ಗ್ರಾಮದ ಖಾಸಗಿ ಜಾಗದ ಕಾಫಿ, ಏಲಕ್ಕಿ ತೋಟಗಳ ಕಚ್ಚಾ ರಸ್ತೆಯಲ್ಲಿ ತೆರಳುವುದು ಚಾಲಕರಿಗೆ ಸವಾಲಾಗಿ ಪರಿಣಮಿಸಿತು. ರಾಜ್ಯದ ವಿವಿಧ ಭಾಗಗಳಿಂದ 125 ವಾಹನಗಳಲ್ಲಿ 250ರಷ್ಟು ಸ್ಪರ್ಧಿಗಳು ಭಾಗವಹಿಸಿದ್ದರು. ಖಾಸಗಿ ಜಮೀನಿನಲ್ಲೇ ಆಫ್‌ರೋಡ್ ರ್ಯಾಲಿಯನ್ನು ಆಯೋಜಿಸಲಾಗಿದೆ. ಅರಣ್ಯ ಪ್ರದೇಶದಲ್ಲಿ ಯಾವುದೇ ಟ್ರ್ಯಾಕ್ ಇರುವುದಿಲ್ಲ. ಕಾಫಿ, ಏಲಕ್ಕಿ ತೋಟದ ರಸ್ತೆಯಲ್ಲಿ ನಡೆಯಲಿದೆ. ಆಫ್ ರೋಡ್ ಸ್ಪೋರ್ಟ್ಸ್ ಇವೆಂಟ್ ಆಗಿರುವುದರಿಂದ ಸರ್ಕಾರದ ಎಲ್ಲಾ ನಿಯಮಗಳನ್ನು ಪಾಲಿಸಲಾಗಿದೆ. ರ್ಯಾಲಿ ಆಯೋಜನೆಗೆ ಮೊದಲು ಆಯೋಜಕರು ತಮ್ಮ ಸ್ವಂತ ಖರ್ಚಿನಲ್ಲಿ ತೋಟದೊಳಗೆ ಅನೇಕ ರಸ್ತೆಗಳನ್ನು ಮಾಡಿಕೊಡಲಾಗಿದೆ. ಇದರಿಂದ ಗ್ರಾಮಸ್ಥರು ಆಫ್‌ರೋಡ್ ರ‍್ಯಾಲಿ ನಡೆಸಲು ಪ್ರತಿ ವರ್ಷ ಸಹಕಾರ ನೀಡುತ್ತಾ ಬಂದಿದ್ದಾರೆ. ಪ್ರಕೃತಿಗೆ ಯಾವುದೇ ರೀತಿಯಲ್ಲಿ ತೊಂದರೆಯಾಗದಂತೆ ಎಲ್ಲಾ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ ಎಂದು ಟೀಮ್ 12 ಆಯೋಜಕರಾದ ಪಿಕೆ ರವಿ ಹೇಳಿದರು. C&D ಜಾಗದಲ್ಲಿ ರ್ಯಾಲಿಗೆ ತಡೆ. ಪುಷ್ಪಗಿರಿ ಅರಣ್ಯ ಪ್ರದೇಶದಲ್ಲಿ ಆಫ್‌ರೋಡ್ ರ‍್ಯಾಲಿ ನಡೆಸದಂತೆ ಕೊತ್ನಳ್ಳಿ ಗ್ರಾಮದ ಕೆಪಿ ಅಜಿತ್ ಎಂಬುವವರು ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಹಾಕಿರುವುದರಿಂದ ಇದರ ಮಾಹಿತಿ ಪಡೆದ ಅರಣ್ಯ ಇಲಾಖೆ ಮತ್ತು ತಾಲೂಕು ಆಡಳಿತ ಬಂದೋಬಸ್ತ್ ವ್ಯವಸ್ಥೆ ಕಲ್ಪಿಸಿತ್ತು. ಶಾಂತಳ್ಳಿ ಜಂಕ್ಷನ್ನಿಂದ ಆಫ್‌ರೋಡ್ ವಾಹನಗಳು ತೆರಳದಂತೆ ಅರಣ್ಯ ಇಲಾಖೆ, ಪೊಲೀಸ್ ಹಾಗೂ ತಾಲೂಕು ಆಡಳಿತ ತಡೆ ಹಾಕಿತು. ಅರಣ್ಯ ಹಾಗೂ C&D ಜಾಗದೊಳಗೆ ಆಫ್‌ರೋಡ್ ವಾಹನಗಳು ತೆರಳಲು ಅವಕಾಶವಿಲ್ಲವೆಂದು ಎಸಿಎಫ್ ಗೋಪಾಲ್, ತಹಸೀಲ್ದಾರ್ ಕೃಷ್ಣಮೂರ್ತಿ, ಇನ್ಸ್ಪೆಕ್ಟರ್ ಮುದ್ದು ಮಹದೇವ ಹೇಳಿದರು. ಖಾಸಗಿ ಜಾಗದಲ್ಲಿ ವಾಹನಗಳು ತೆರಳಲು ಡಿಎಫ್ಒ ಅವರಿಂದ ಅನುಮತಿ ಪತ್ರ ಸಿಕ್ಕ ನಂತರ ಅಧಿಕಾರಿಗಳು ವಾಹನಗಳನ್ನು ಬಿಟ್ಟರು.
ಹೇಳೋದಕ್ಕೆ ನಾವಿಲ್ಲ. ನಮ್ಮ ಜಮೀನು ನಮಗೆ ಓಡಾಡೋಕೆ ಗೊತ್ತಿದೆ. ಆದ್ರೆ ಹೌದು, ನಿಮ್ಮನ್ನ ಪರ್ಮಿಷನ್ ಕೇಳಿದಾಗ ಅವತ್ತೇ ಇನ್ಸ್ಟ್ರಕ್ಷನ್ ಕೊಟ್ಟು ಇದು ಕರ್ಲೇಬೇಕು ಅಂತ ಹೇಳಿದ್ರೆ ಅವತ್ತೇ ನಾವು ನಿಲ್ಲಿಸ್ತಿದ್ವಿ. ಆಯೋಜನೆ ಮಾಡಿ ಲಾಸ್ಟ್ ದಿನ, ಮೊದಲ ದಿನ ಕೊಡುವಂಥದ್ದಲ್ಲ. ಮೊದಲ ದಿನ ಕೊಟ್ಬಿಟ್ಟು ರಾತ್ರಿ ತಂದ್ಬಿಟ್ಟು ಕೊಟ್ಟಾಗ ನಮಗೆ ಅದು ಮಾಡಕ್ ಆಗಲ್ಲ, ಯಾರು ಮಾಡಕ್ಕಾಗಲ್ಲ. ಯಾರು ಸಿಗ್ತಾರೆ ಅಧಿಕಾರಿಗಳು? ನೀವು ಒಂದು ಫೋನ್ ಕಾಲಲ್ಲಿ ಮಾಡ್ತೀರಾ ನಿಮ್ ಕೆಲಸಗಳನ್ನ?
ಒಂದ್ ನಿಮಿಷ, ಒಂದ್ ನಿಮಿಷ.
ವಯೋಲೇಷನ್ ಮಾಡಬೇಡಿ ಅಂತ ಇದೆ ಸರ್.
ಒಂದ್ ನಿಮಿಷ. ಅರುಣ್, ಅರುಣ್, ಒಂದ್ ನಿಮಿಷ. ತಹಸೀಲ್ದಾರ್ರೆ, ನೀವು ಆ ತರ ಮಾಡುವಾಗಿಲ್ಲ ಅಂತ ಹೇಳಿದ್ರೆ ಅದ್ ಹ್ಯಾಕ್ ತಡಿತೀರಿ ನೋಡ್ತೀನಿ ನಾನು.
ಆಯ್ತು,
ಆಯ್ತಾ? ಒಂದ್ ಸ್ವಲ್ಪ ಕಾಂಪ್ರಮೈಸ್ ಆಗಿ ನಮಗೂ ಒಂದ್ ಸ್ವಲ್ಪ ಇದು ಮಾಡಿ. ಎಲ್ಲ ದೇಶದಿಂದ ಬಂದಿದ್ದಾರೆ, ನೀವು ಮಾಡೋ
ಹೋಗಿದ್ದಾರೆ, ನಮ್ ಟೈಮ್ಗಳಿರುತ್ತೆ ಸರ್. ನಮಗೆ ರಾತ್ರಿ ಎಲ್ಲ ಓಡ್ಸಕ್ಕಾಗುತ್ತಾ? ನಮಗೆ ಅದು ಒಂದು ಟೈಮ್ ಇರುತ್ತೆ. ಫಾರೆಸ್ಟ್ ಅವ್ರು ನಾಳೆ ಹೋಗ್ಲಿ, ಅವ್ರ ಮನೆಗೆ ಹೋಗ್ಕೊಳ್ಳಿ ಅವರು.
ಸರ್, ಫಾರೆಸ್ಟ್ ಅವ್ರು ಈಗ ಹೋಗಿದ್ದಾರೆ ಅಂದ್ರೆ ಆಯೋಜನೆ ಮಾಡೋ ಟೈಮಿಗೆಲ್ಲ ಹೋಗಕ್ಕಿರೋದು.
ಮೇ ತಿಂಗಳಲ್ಲಿ ನಾವೇ ಹೆಲ್ಪ್ ಮಾಡುದು. ಬೇರೆ ಬ್ರದರ್,
ನೀವು ಈ ವರ್ಡ್ ಹೇಳ್ತಾರೆ ನಮಗೆ ಬಹಳ
ಒಳ್ಳೆ ಕತೆ ಆಯ್ತಲ್ಲ.
ಫಾರೆಸ್ಟ್ನವರಿಗೆ ಬೆಂಕಿ ನಂದಿಸ್ಲಿಕ್ಕೆ ನಾವು ಬೇಕು, ಬೆಂಕಿ ನಂದಿಸ್ಲಿಕ್ಕೆ ನಾವು ಬೇಕು, ಪ್ರಾಣಿ ರಕ್ಷಿಸಿ ನಾವು ಬೇಕು.
ಮಾಡುವಾಗಿಲ್ಲ ಅಂತ ನೀವ್ಯಾರು ಹೇಳಕ್ಕೆ? ಅದ್ ಹೇಳಿ.
ಅಲ್ಲ, ಫಾರೆಸ್ಟ್ ಬೆಂಕಿ ನಂದಿಸ್ಲಿಕ್ಕೆ ನಾವು ಬೇಕು, ಪ್ರಾಣಿ ರಕ್ಷಿಸಿ ನಾವು ಬೇಕು.
ಸರ್, ನಾವು ಬೆಳೆದಿರೋ ಮರ ಗಿಡಗಳು ಸರ್, ಅವ್ರೆಲ್ಲಿ ಬೆಳೆದಿದ್ದಾರೆ?
ನಮ್ಮ ವೆಹಿಕಲ್ಸ್ ನಾವು ಹೋಗ್ತೇವೆ. ಫಾರೆಸ್ಟ್ನವರಿಗೆ ಅವರಲ್ಲಿ ವೆಹಿಕಲ್ ಇಲ್ಲ, ನಾವು ಬೇಕು.
ನಾವು ಬೆಳೆದಿರೋ ಮರ ಗಿಡಗಳು ಅವ್ರು ಬೆಳೆದಿರೋದೆಲ್ಲ.
ಅಲ್ಲ ರವೀಂದ್ರ, ಈಗ ನೀವೆಲ್ಲ ರವೀಂದ್ರ, ನೀವು ಆಯೋಜಕರು, ನಿಮ್ಮ ಪರ್ಮಿಷನ್ ತಗೊಂಡು ನಾನು ಒಂದು ಎರಡು ಮಾತಾಡೋಕೆ ಅವಕಾಶ ಕೊಟ್ಟರೆ ಮಾತಾಡ್ತೀನಿ ನೋಡಿ.
ಸುಮ್ನೆ ಏನೇನೋ ಮಾತಾಡ್ತೀಯಲ್ಲ. ತಹಸೀಲ್ದಾರ್ ಆತರ ಹೇಳ್ಬೋದಾ? ಮಾಡಕ್ಕಾಗಲ್ಲ ಅಂತ ಇಂಡಿಯಾದಿಂದ ಬಂದ ಯಾರು? ಹಾ, ಮಾತಾಡಿ ಮಾತಾಡಿ ಮಾತಾಡಿ.
ಈಗ ನಾವು ಓದ್ತಿರಾಗ ಶಾಸಕರಿಗೂ ಫೋನ್ ಮಾಡಿ ಹೇಳಿ ನೋಡಿ ಸರ್, ಇದನ್ನ ಯಾವುದೇ ಕಡೆ ತಡೆದ್ರೆ ಅಪವಾದ ಬರ್ತದೆ, ವಿಷಯಗಳು ಗಂಭೀರ ಆಗಿದೆ, ಆಮೇಲೆ ನಾಳೆ ಹೆಚ್ಚು ಕಡಿಮೆ ಆದರೂ ನಿಮಗೂ ನಮಗೂ ಸರ್ಕಾರಕ್ಕೂ ಎಲ್ಲ ಕೆಟ್ಟ ಹೆಸರು ಬರ್ತದೆ, ದಯವಿಟ್ಟು ಇದನ್ನ ಕ್ಲಿಯರ್ ಮಾಡ್ಕೊಡಿ ಅಂತ ಹೇಳಿ ಫಾರೆಸ್ಟ್ DF ಹತ್ರಕ್ಕೆ ಎರಡು ಜನ ಕಳಿಸಿದ್ದಾರೆ. ಈಗ ಆಲ್ರೆಡಿ ರವಿ ಅವರು ನಮ್ಮ ಗ್ಯಾಸ್ ಯಾರೋ ಹೋಗಿದಾರಂತೆ, ಪರ್ಮಿಷನ್ ಕೊಡ್ತಾರೆ ಅಂತ ಆಶಾಭಾವನೆ ಕೊಟ್ಟೆ ಕೊಡ್ತಾರೆ. ಕೊಟ್ಟಿಲ್ಲ ಅಂದ ತಕ್ಷಣ ನಾವ್ ಏನ್ ಮಾಡ್ಬೇಕು ಅಂತ ಮತ್ತೆ ಮಾತಾಡ್ಬಿಟ್ಟು ಈಗ ಬೇಡ, ದಯವಿಟ್ಟು ಅವ್ರು ಯಾರು ಏನು ನಮ್ಗೇನು ಆಂಟಿ ಮಾಡ್ತಾ ಇಲ್ಲ, ಮಾಡಲ್ಲ.
ಮತ್ತೆ ಮಾತಾಡಿ. ಅಲ್ಲಲ್ಲ ಸಾಹೇಬ್ರು ಒಂದು ಹೇಳಿದ್ ನನಗೆ ಉರಿ ಆಯ್ತು, ಮಾಡೋಂಗಿಲ್ಲ ಅಂತ ಹೇಳಿದ್ರೆ ನಾನ್ ಮಾಡಿ ತೋರಿಸ್ತೀವಿ.
ಆಮೇಲೆ ನೀವೊಂದು ಮುಚ್ಚಳಿಕೆ ಬರ್ಕೊ ಅಲ್ಲ, ಅದು ಅಲ್ಲ, ಅವ್ರು ಅವ್ರದ್ದು ಅಲ್ಲ, ಕೋರ್ಟ್ ಇರಾಗ ಅವ್ರು ಹೇಳ್ತಾರೆ.
ಅಲ್ಲ, ಅವರ ಇಲಾಖೆ ಹೇಳ್ತಾ ಇರೋದು.
ನೀವೇನ್ ಹೇಳಿದ್ದು?
ನಾವು ಇವತ್ ಸರ್ ನಮಗೆ ಗೊತ್ತಿಲ್ಲ, ಮಾಡೋಣ ಅಂದ್ರೆ ಮಾಡೋಣ.
ಏ ನಾವ್ ಹೇಳಿ ಕೂಲಾಗಿರಪ್ಪ ಅರುಣ, ನೀ ಮಾಡದ ಅದು ಯಾವಾಗಪ್ಪ?
ಏನ್ ಹೊಡೆದಾಟ ಫೈಟಿಂಗ್ ಆಗುತ್ತಾ? ಮಾಡೇ ಬಿಡೋಣ, ಆಯ್ತು. ಸರ್, ಅವೆಲ್ಲ ಬೇರೆ ಸರ್, ಅದು ಬೇಡ ಅದು.
ನನಗೆ ಏನೇನೋ ಮಾತಾಡೋದು, ನಾವೇನ್ ಮಾಡಕ್ಕಾಗಲ್ಲ.
ಸರ್, ನೀವು 200 ಜನ ಕರೆಸ್ತೀರಾ ಸರ್? ನಾವು ಲಕ್ಷಾಂತರ ಜನ ಇದೀವಿ ಸರ್, 6 ಕೋಟಿ ಕನ್ನಡಿಗರು ಇದೀವಿ, ನಾವೆಲ್ಲರೂ ಬರ್ತೀವಿ. ನಮಗೆ ಬದುಕಕ್ ಹಕ್ಕಿಲ್ವಾ? ನೀವು ಪೊಲೀಸ್ ಇದ್ರೆ ತಗೊಬನ್ನಿ, ಎಷ್ಟು ಜನ ತರ್ತೀರಾ ನೋಡೇ ಬಿಡೋಣ.
ಇನ್ನು ನಾವ್ ಇದಕ್ಕಿಂತ ಜಾಸ್ತಿ ಮಾತಾಡಕ್ ಬೇಡ ಬೇಡ, ನಾಳೆ ಇದಕ್ಕಿಂತ ಜಾಸ್ತಿ ಮಾತಾಡಕ್ಕಾಗಲ್ಲ.
ಅದಲ್ಲ ಅದು ಮಾತು. ಮತ್ತೆ ಇನ್ನೇನ್ ಮತ್ತೆ? ಆಯ್ತು, ಆಗ್ಲಿ. ಅಲ್ಲ, ನೀವು ಕೆಲವು ಟೈಮ್ ಮಾತಾಡಿದೀರಾ, ನೀವು 100 ಜನ ಕರ್ಸಿ 300 ಜನ ಕರೆಸ್ತೀವಿ ಅಂತ.
ಏನು ಸರ್?
ಸರ್, ನಾವು 6 ಕೋಟಿ ಕನ್ನಡಿಗರು ಇದೀವಿ, ನಮ್ಮ ಹಕ್ಕು ನಮಗಿದೆ, ನಾವೆಲ್ಲರೂ ರೆಡಿ ಇದೀವಿ, ಬರ್ತೀವಿ. ನಮ್ ಭೂಮಿನ ಉಳಿಸ್ಕೊಳಕ್ ನಮಗೆ ಹಕ್ಕಿಲ್ವಾ? ನಮಗೆ ಕರ್ನಾಟಕದಲ್ಲಿ ಬದುಕಕ್ಕಿಲ್ವಾ ಸರ್?
ಅರುಣ್,
ಈಗ ಅರುಣ್ ಸ್ವಲ್ಪ ದಿನಪ್ಪ, ಈಗ
ರವೀಂದ್ರ
ಸೈಲೆಂಟ್ ಆಗಿ ಆಗಿದೆ, ಮುಗ್ದೋಯ್ತು.
ಆಯ್ತು, ಇಬ್ರಿಗೂ ಹೇಳಿದೀನಿ, ಫಾರೆಸ್ಟ್ ಅವರಿಗೂ ಫಸ್ಟ್ ವೆಹಿಕಲ್ ಅಲ್ಲಿ ನಿಮ್ಮವ್ರನ್ನ ಕೂರೋದಕ್ಕೆ ಅವಕಾಶ ಮಾಡ್ಕೊಡ್ತೀನಿ.
ಸರ್, ಇದು.
ಇವರು 18ಕ್ಕೆ ಅರ್ಜಿ ಕೊಟ್ಟಿದ್ದಾರೆ. 18ಕ್ಕೆ ಉದಯ್ ಅವರಿಗೆ ಹೇಳಿದ್ದಾರೆ.
ಅಲ್ಲ ಆಯ್ತು, ಕಳ್ಸುವಂತ ಅವಶ್ಯಕತೆ ಏನಿದೆ?
ಇಷ್ಟು ಇಷ್ಟು ಕಂಡೀಷನ್ ಹಾಕಿ ಕೊಟ್ಟಿದ್ದಾರೆ, 9 ಕಂಡೀಷನ್ ಹಾಕಿ ಕೊಟ್ಟಿದ್ದಾರೆ.
ವಾಟ್ಸಪ್ಪೇ ಮಾಡ್ಬೋದಿತ್ತಲ್ಲ, ಕಳ್ಸುವಂತದ್ದೇನಿದೆ?
ಏನೆಲ್ಲ ಹೇಳ್ತಾರೆ ಅಂದ್ರೆ, ಆಫ್ ರೋಡ್ ಡ್ರೈವ್ ನಲ್ಲಿ ಭಾಗವಹಿಸುವ ಎಲ್ಲ ವಾಹನಗಳು ಹಾಗೂ ಚಾಲಕರ ಮಾಹಿತಿ, ವಿಮೆ ಹಾಗೂ ವಾಹನಗಳ ದಾಖಲಾತಿಗಳನ್ನು ಹಾಜರುಪಡಿಸತಕ್ಕದ್ದು
ಹಾ ಹಾ ಸರ್, ಮಾಡಿದೀವಿ ಅದು. ಹಾ
ಕೊಟ್ಟಿದ್ದಾರೆ. ಆಫ್ ರೋಡ್ ಡ್ರೈವ್ ನಡೆಯುವ ರಸ್ತೆಯ ಮಾರ್ಗಗಳ ಸಂಪೂರ್ಣ ಮಾಹಿತಿಯನ್ನು ನೀಡತಕ್ಕದ್ದು.
ಹಾ ಹಾ
ಆಫ್ ರೋಡ್ ಡ್ರೈವ್ ಖಾಸಗಿ ಜಮೀನುಗಳ ರಸ್ತೆ ನಡೆಯುವುದಾಗಿ ಮಾಹಿತಿ ನೀಡಿದ್ದು, ಸದರಿ ಜಮೀನುಗಳ ಮಾಲೀಕರ ಅನುಮತಿ ಪತ್ರ ಹಾಗೂ ಜಮೀನುಗಳ RTC ದಾಖಲಾತಿ ಹಾಜರುಪಡಿಸತಕ್ಕದ್ದು.
ಅಣ್ಣ, ಅದೇನಿದೆ ಬೇಗ ಆದ್ರೆ ಒಂದು ಕೆಲಸ ಮಾಡಿ, ಇಲ್ಲೇ ಬರಕ್ ಹೇಳಿ ಆ MLAನ. ಬರ್ತಾರಪ್ಪ.
ಆಫ್ ರೋಡ್ ಡ್ರೈವ್ ಅನ್ನು
ಅಣ್ಣ ಆಯ್ತು, ಫೋನ್ ಸಿಗುತ್ತೆ, ಬರ್ಲಿ, ಏನಾಯ್ತು?
ಹೇಳ್ತೀನಿ. ಆಫ್ ರೋಡ್ ಡ್ರೈವ್ ಅನ್ನು ಶಾಂತಳಿಂದ ಪ್ರಾರಂಭಿಸಿ ಕೊತ್ನಳ್ಳಿ ಕುಡಿಗಾಣ ಮಾರ್ಗ ಸಂಚರಿಸಿ ಸಂಜೆ ಪವರ್ಕೊಲ್ಲಿ ಪ್ರವಾಸ ಮುಕ್ತಾಯಗೊಳ್ಳುವುದಾಗಿ ತಿಳಿಸಿದ್ದು, ಲೋಕೋಪಯೋಗಿ ಇಲಾಖೆಯಿಂದ ಒಕ್ಕೂಟದಿಂದ PW ಅನುಮತಿ ಪಡೆದುಕೊಂಡು ಹಾಜರುಪಡಿಸಿದೆ.
ಹಾ ಏನ ಇದಾರೆ, ತಹಸೀಲ್ದಾರ್ ಬಂದ್ರು, ಸರ್ಕಲ್ ಬಂದಿದ್ದಾರೆ, ಬೇರೆ MLA ಬಂದಿದ್ದಾರೆ, ತೊಂದರೆ ಇಲ್ಲ, ಬನ್ನಿ, ತೊಂದರೆ ಇಲ್ಲ, ಮಾಡೋಣ.
ಆಫ್ ರೋಡ್ ಸಮಯದಲ್ಲಿ ಸಾಕು ಪ್ರಾಣಿ ಹಾಗೂ ಕಾಡು ಪ್ರಾಣಿಗಳು ಯಾವುದೇ ರೀತಿ ತೊಂದರೆ ಆಗದಂತೆ ತೆಗೆದುಕೊಂಡಿರುವ ಕ್ರಮಗಳ ಬಗ್ಗೆ ಮಾಹಿತಿ ನೀಡುವುದು.
ಹಾ
ಆಫ್ ರೋಡ್ ಡ್ರೈವ್ ನಡೆಯುವ ಸಂದರ್ಭದಲ್ಲಿ ಯಾವುದೇ ರೀತಿಯ ಅವಘಡಗಳು ಹಾಗೂ ಅಪಘಾತಗಳು ಸಂಭವಿಸದಂತೆ ತೆಗೆದುಕೊಂಡಿರುವ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಮಾಹಿತಿ ನೀಡುವುದು.
ಆಫ್ ರೋಡ್ ಡ್ರೈವ್ ನಡೆಯುವ ವಾಹನಗಳ ಫಿಟ್ನೆಸ್ ಮತ್ತು ಮಾಡಿಫೈ ಮಾರ್ಪಾಡು ಮಾಡಿರುವ ಬಗ್ಗೆ ಸಂಬಂಧಪಟ್ಟ RTO ಅವರಿಂದ ಅನುಮತಿ ಪಡೆದು ಹಾಜರುಪಡಿಸುವುದು. ಆಫ್ ರೋಡ್ ಡ್ರೈವ್ ನಡೆಯುವ ಸಮಯದಲ್ಲಿ ಯಾವುದಾದರೂ ಅಪಘಾತಗಳು ಸಂಭವಿಸಿದಲ್ಲಿ ಚಾಲಕರುಗಳ ಸುರಕ್ಷತೆ ಹಾಗೂ ಆಂಬ್ಯುಲೆನ್ಸ್ ಹಾಗೂ ಇತರ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಮಾಹಿತಿ ನೀಡತಕ್ಕದ್ದು. ಆಫ್ ರೋಡ್ ಡ್ರೈವ್ ನಡೆಯುವ ರಸ್ತೆಗಳು ಕಂದಾಯ ಇಲಾಖೆ, ಅರಣ್ಯ ಇಲಾಖೆ, ಲೋಕೋಪಯೋಗಿ ಇಲಾಖೆ ಸಂಬಂಧಪಟ್ಟಿದ್ದರೆ ಸದರಿ ಇಲಾಖೆ ಅನುಮತಿ ಪತ್ರ ಪಡೆದು ಹಾಜರುಪಡಿಸುವುದು. ಎಲ್ಲ ದಾಖಲಾತಿಗಳನ್ನು ಹಾಜರುಪಡಿಸಿ ಅನುಮತಿ ಪಡೆದುಕೊಂಡ ನಂತರವೇ ಆಫ್ ರೋಡ್ ಡ್ರೈವ್ ಅನ್ನು ಆಯೋಜಿಸುವುದು. ತಪ್ಪಿದಲ್ಲಿ ಅಥವಾ ಆಫ್ ರೋಡ್ ಡ್ರೈವ್ ಸಮಯದಲ್ಲಿ ಯಾವುದೇ ಅನಾಹುತಗಳಾದಲ್ಲಿ ಆಯೋಜಕರನ್ನು ನೇರ ಹೊಣೆ ಮಾಡಲಾಗುವುದು ಅಂತ ಒಂದು ಕೊಟ್ಟಿದ್ದು.
ಆಯ್ತು, ಇದಕ್ಕೆ ನಾನು ಆನ್ಸರ್ ಮಾಡ್ಬಿಡ್ತೀನಿ.
ತಾಳಿ ತಾಳಿ ಹೇಳ್ತೀನಿ ನಾನು.
ಸರ್, ಇದಕ್ಕೊಂದು ಆನ್ಸರ್ ಮಾಡ್ಬಿಡ್ತೀನಿ.
ಒಂದು ನಿಮಿಷ, ಒಂದು ನಿಮಿಷ. ಇಲ್ಲ, ನಾನು
ಇಲ್ಲ ಇಲ್ಲ, ಒಂದು ಅವ್ರು ಮಾತಾಡಕ್ಕೆ.
ಅರುಣ್ ಇರಿ, ನೀವು ಯಾಕೆ ಈಗ ಸುಮ್ಮನೆ ಈಗ ಇದು ಮಾಡ್ತೀರಾ, ಗಾಬರಿ ಮಾಡ್ತೀರಾ?
ಹೇಳಿ ಯಾರು, ಒಂದು ನಿಮಿಷ, ಒಂದು ನಿಮಿಷ ಹೇಳಿ, ಒಂದು ನಿಮಿಷ.
ಈಗ ನಮ್ಗೆ
ಆಮೇಲೆ ಒಂದು ಇಬ್ಬರು ಕೊಟ್ಟಣ ಇವರಿಗೆ ಸರಾಸರಿ 7 ದಿನಗಳ ಅವಕಾಶ ಕೊಟ್ಟರು. ಕೊಟ್ಬಿಟ್ಟು 24ನೇ ತಾರೀಕಿಗೆ 27ರಂದು ನಮ್ಮ ಭೂಮಿ ನಮ್ಮ ಹಕ್ಕು ಜಾಗೃತಿಗಾಗಿ ಬೆಟ್ಟಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೊತ್ತನಹಳ್ಳಿ ಗ್ರಾಮದಲ್ಲಿ ಖಾಸಗಿ ಜಮೀನುಗಳ ರಸ್ತೆಗಳಲ್ಲಿ ಆಫ್ ರೋಡ್ ಡ್ರೈವ್ ನಡೆಸಲು ಅನುಮತಿ ಕೋರಿ 18/9/2025 ಅರ್ಜಿ ಸಲ್ಲಿಸಿದ್ದು, ಅದೇ ದಿನ ನಿಮಗೆ ನಿಯಮ ಮತ್ತು ಷರತ್ತುಗಳ ಬಗ್ಗೆ ನೋಟಿಸ್ ನೀಡಿದ್ದು, ಎಲ್ಲ ಷರತ್ತುಗಳ ಪಾಲನೆಯ ಬಗ್ಗೆ ಸಂಬಂಧಿಸಿದ ಎಲ್ಲ ದಾಖಲಾತಿಗಳನ್ನು ಒದಗಿಸದೇ ಇರುವುದರಿಂದ ಮತ್ತು KP Ajit Kotnalli ಗ್ರಾಮರವರು ನೀಡಿದ ಅರ್ಜಿ ವಿಚಾರಣೆಯ ಬಗ್ಗೆ ನಿಮ್ಮನ್ನು ಕರೆಸಿದ್ದು, ಸಾರ್ವಜನಿಕ ಹಿತಾಸಕ್ತಿ ಮತ್ತು ಸುರಕ್ಷತೆ ದೃಷ್ಟಿಯಿಂದ ನೀವು ಕೋರಿರುವ ಅನುಮತಿಯನ್ನು ನಿರಾಕರಿಸಲಾಗಿದೆ ಅಂತೆಲ್ಲ ಪೊಲೀಸ್ ಇಲಾಖೆಯಿಂದ ಒಂದು ನಿಮಿಷ ಸ್ಪಷ್ಟವಾಗಿ ಕೊಡಲಾಗಿದೆ ಒಂದು. ಆಮೇಲೆ ಇನ್ನೊಂದು ಹೇಳ್ತೀನಿ, ನಾನು ಆಸ್ ಎ ತಹಶೀಲ್ದಾರ್ ಆಗಿ ಇಲ್ಲಿ ನಮ್ಮ ವೈಯಕ್ತಿಕ ದ್ವೇಷ ಏನಿಲ್ಲ. ದಿನ ನಾವೆದ್ದು ಬೆಳಿಗ್ಗೆ ಮುಖ ನೋಡ್ತೀವಿ, ಅರಪಳ್ಳಿ ರವೀಂದ್ರಣ್ಣನ ಬರ್ತಾರೆ, ನಮ್ಮ ಲೋಕಣ್ಣನ ಬರ್ತಾರೆ, ಎಲ್ಲ ನಾವು ಒಂದು ಗ್ರಾಮದ ಹಿತದೃಷ್ಟಿಯಿಂದ ಎಲ್ಲರೂ ಕೂಡ ಸಹಕಾರಿಯಾಗಿ ಇದ್ದೀವಿ. ಇಲ್ಲಿ ನಾವು ಕಳೆದ ವರ್ಷನೂ ಮಾಡಿದರೆ, ಆಚೆ ವರ್ಷನೂ ಮಾಡಿದರೆ ಯಾರು ಕೂಡ ಬಂದು ಇಲ್ಲಿ ಡಿಸ್ಟರ್ಬ್ ಮಾಡಲಿಲ್ಲ. ನಾವು ನಿನ್ನೆ ಸಂಜೆ ತನಕನೂ ನಾವು ಬರಲಿಲ್ಲ. ತಗೊಳ್ಳಿ ಹೇಳ್ತೀನಿ, ಇದು ಇಟ್ಕೊಳ್ಳಿ ಹೇಳ್ತೀನಿ.
ಅಲ್ಲ, ಅವ್ರ ಹತ್ರ ಕಾಪಿ ಕೊಟ್ಟಿದ್ದೀವಿ.
ಆಯ್ತು, ನಾವು ನಿನ್ನೆ ಸಂಜೆನೂ ಬಂದಿಲ್ಲ, ಯಾಕಂದ್ರೆ ಒಂದು ಕೋರ್ಟ್ ಆರ್ಡರ್ ಬಂದಿದೆ. ಕೋರ್ಟ್ ಆರ್ಡರ್ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಏನು ಪಿಟಿಷನರು ಹೈಕೋರ್ಟಿಗೆ ಮನವಿ ಸಲ್ಲಿಸಿದ್ದಾರೆ, ಅಲ್ಲಿ ಏನು ಪಿಟಿಷನ್ ಕಾಪಿಲಿ ಅವರ ಅವೇರ್ಮೆಂಟ್ಸ್ ಏನಿದೆ, ಅವರ ಏನು ಆ ಒಂದು ಮೊಕದ್ದಮೆಯಲ್ಲಿ ಏನು ಮಾಹಿತಿಗಳನ್ನ ಹಾಕಿದ್ದಾರೆ, ಅವನ್ನೆಲ್ಲ ಪರಿಶೀಲನೆ ಮಾಡಿ ರೆಸ್ಪಾಂಡೆಂಟ್ ನಂಬರ್ 9 ಯಾರು ಆಯೋಜಕರನ್ನ ಕೂಡ ಅವರಿಗೆ ಒಂದು ಅವರ ಹೇಳಿಕೆಯನ್ನು ಕೊಡ್ಲಿಕ್ಕೆ ಮುಕ್ತ ಒಂದು ಅವಕಾಶ ಕೊಟ್ಟು, ಏನಾದರೆ ಇಲ್ಲಿ ನಡೆಯುವಂತ road rally contrary to the law ಆದ್ರೆ ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಹೇಳಿದೆ.
ಆಯೋಜಕರು.
ಅದಕ್ಕೆ ಮೊದಲು ಸಂಬಂಧಪಟ್ಟ ಇಲಾಖೆಗಳಿಂದ ನಿರಾಕ್ಷೇಪಣಾ NOC ಪತ್ರನ ಪಡ್ಕೊಳ್ಬೇಕು ಅಂತ ಹೇಳಿದೆ. ಇಲ್ಲಿ ನೋಡಿದ್ರೆ ಬೆಟ್ಟದಲ್ಲಿ ಪಂಚಾಯತಿಂದ NOC ಕೊಟ್ಟಿದ್ದಾರೆ. ಅವರು ಒಂದು 8 ಷರತ್ತು ವಿಧಿಸಿ ಇಂತಿಂತ ಇಲಾಖೆಯಿಂದ ನೀವು NOC ಪಡ್ಕೊಂಡು ಕೊಡಿ ಅಂತ ಅವ್ರು ಹೇಳಿದ್ದಾರೆ. ಅರಣ್ಯ ಇಲಾಖೆಯಿಂದ ನಿನ್ನೆ ಬಂದ ಇದು ಯಾವುದು ನೀವು ರೂಟ್ ಮ್ಯಾಪ್ ಕೊಟ್ಟಿಲ್ಲ, ಆ ಕಾರಣದಿಂದ ಅರಣ್ಯ ಇಲಾಖೆಯಿಂದ ಅನುಮತಿ ಇಲ್ಲ ಎಂದು ತಿಳಿಯತಕ್ಕದ್ದು ಅಂತಲೂ ಕೂಡ ಹೇಳಿದ್ದಾರೆ. ಯಾಕಂದ್ರೆ ಇದು ಕೋರ್ಟ್ ಮ್ಯಾಟರ್ ಆದ ಕಾರಣ ಇಲ್ಲಿ ಏನಾದ್ರೆ ಇದು ಎಕೋ ಸೆನ್ಸಿಟಿವ್ ಮತ್ತೆ ವೈಲ್ಡ್ ಲೈಫು ಮತ್ತೆ ಬಫರ್ ಅಲ್ಲಿ ಏನಾದ್ರೆ ರೋಡ್ ರ್ಯಾಲಿ ಹೋದ್ರೆ ನಾವು ಮತ್ತೆ ಜಿಲ್ಲಾಧಿಕಾರಿಗಳ ಸಮೇತ ಕೋರ್ಟಿಗೆ ಹೋಗಿ ನಿಲ್ಬೇಕಾಗ್ತದೆ. ಅದಕ್ಕೆ ನಾನು ಏನ್ ಹೇಳಿದೆ ಅಂತ ಹೇಳಿದ್ರೆ, ಒಂದು 5 ಜೀಪ್ಗಳು 10 ಜೀಪ್ಗಳು ಹೋದ್ರೆ ಏನೋ ಸಮಸ್ಯೆ ಇಲ್ಲ. ಇಲ್ಲಿ ಸರಾಸರಿ 100ರಿಂದ 150 ಜೀಪು ಬೃಹತ್ ಮಟ್ಟದಲ್ಲಿ ಇದನ್ನ ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ಈಗ ನಮ್ಮ ಅರುಣ್ಜಿ ಹೇಳ್ತಾರೆ, ಏನಿಲ್ಲ, ನಮಗೆ ಅರ್ಜಿ ಕೊಟ್ಟಿದ್ದಾರೆ, 18ನೇ ತಾರೀಕಿಗೆ ಅರ್ಜಿ ಕೊಟ್ಟಿದ್ದಾರೆ. ಕೊಟ್ಟ ಅರ್ಜಿನ ನಾವು ಪರಿಶೀಲನೆಗೆ ಕಳಿಸ್ಬೇಕು. ಪರಿಶೀಲನೆಗೆ ಕಳಿಸುವಾಗ್ಲೇ 3-4 ದಿನ ಆಗ್ತದೆ. ನಮ್ಮ ಸ್ಥಳೀಯ ಕಂದಾಯಾಧಿಕಾರಿಗಳು ಪರಿಶೀಲನೆ ಮಾಡಬೇಕಾಗ್ತದೆ, ಇದು ಎಲ್ಲೆಲ್ಲಿ ಹೋಗ್ತದೆ, ಏನೇನು ಹೋಗ್ತದೆ ಅಂತ. ಇದೇ ರೀತಿ ಫಾರೆಸ್ಟ್ಗೂ ಕೊಟ್ಟಿದ್ದಾರೆ. ಅವರು ಕೂಡ ತಮ್ಮ ಅಧೀನ ಅರಣ್ಯ ಇಲಾಖೆ ಸಿಬ್ಬಂದಿಗಳಿಂದ ಈಗ ನೋಡ್ತಾರೆ ಅವರು, ನೋಡಪ್ಪ ಯಾವ್ಯಾವ ವೈಲ್ಡ್ ಲೈಫ್ ಅಲ್ಲಿ ಹೋಗುತ್ತಾ, ಎಲ್ಲಿ ಹೋಗುತ್ತೆ, ಎಕೋದಲ್ಲಿ ಹೋಗುತ್ತಾ ನೋಡಿ, ನಮಗೆ ವರದಿ ಕೊಡಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ರೂಟ್ ಮ್ಯಾಪ್ ತರಿಸ್ಕೊಳ್ಳಿ. ರೂಟ್ ಮ್ಯಾಪ್ ತರ್ಸ್ಕೊಂಡ ನಂತರ ಟ್ಯಾಲಿ ಮಾಡಿ, ಎಲ್ಲಿ ಅವರಿಗೆ ಹೋಗಲ್ಲ ನಾವು ಕೊಡೋಣ, ಎಲ್ಲಿ ಹೋಗೋದ್ರೆ ಕೊಡಬಾರ್ದು ಅನ್ನುವಂಥದ್ದು ಆಗ್ತದೆ. ಯಾಕಂದ್ರೆ ಇಲ್ಲಿ ಕೇವಲ 9 ದಿನಗಳ ಅವಧಿಯಲ್ಲಿ ಇದು ಅರ್ಜೆಂಟ್ ಅಲ್ಲಿ ಆಯೋಜನೆ ಮಾಡಿರುವಂಥದ್ದು ಸೂಕ್ತ ಅಲ್ಲ ಅಂತ ನನ್ನ ಒಪಿನಿಯನ್. ಮತ್ತೆ ಈಗ ಹೇಳ್ತಿದ್ರೆ ಏನೋ ಫಾರೆಸ್ಟ್ ಅವ್ರೇನೋ ನೋಡಕ್ ಹೋಗಿದ್ದಾರೆ ಅಂತೇಳಿ, ಇದು ಸಂಪೂರ್ಣವಾಗಿ ಫಾರೆಸ್ಟ್ದು ವ್ಯಾಪ್ತಿಯಲ್ಲಿ ಬರೋ ಕಾರಣ ಅವ್ರೇನು ಡಿಸೈಡ್ ಕೊಡ್ತಾರೆ ನೋಡೋಣ. ಮತ್ತೆ ಇಲ್ಲಿ ಮೇನ್ ಏನಾಗ್ತದೆ ಅಂತ ಹೇಳಿದ್ರೆ, ಇದು ಏನು ಪೂರ್ವ ನಾವು ಪ್ರೀ ಪರ್ಮಿಷನ್ ತಗೊಳ್ಬೇಕಿತ್ತು. ಪ್ರೀ ಪರ್ಮಿಷನ್ ತಗೊಂಡ ದಾಖಲಾತಿಗಳ ಅನುಪಸ್ಥಿತಿಲಿ ಇದನ್ನ ಆಯೋಜನೆ ಮಾಡಿದ್ರೆ ಕಾನೂನಿಗೆ ವಿರುದ್ಧ ಆಗ್ತದೆ ಅಂತ ಹೇಳೋದನ್ನ ನಾನು ಈ ಮೂಲಕ ಹೇಳ್ತೀನಿ. ಇನ್ನು ತಾವು ಹಿರಿಯರು.
1.5 ತಿಂಗಳ ಹಿಂದೆ ಆಯೋಜಕರ ಪರವಾಗಿ 1.5 ತಿಂಗಳಿಂದ ಸ್ಥಳೀಯವಾಗಿ ಊರಲ್ಲಿ ವಿಲೇಜ್ ಅಲ್ಲಿ ಒಂದು ಊರು ಒಕ್ಕೂಟ ಅಂತ ಇರುತ್ತೆ, ಅದರಲ್ಲಿ ಪರ್ಮಿಷನ್ ಇಂದ ಸ್ಟಾರ್ಟ್ ಆಗಿ ಪಂಚಾಯಿತಿಯಿಂದ, ಸ್ಥಳೀಯ ಪಂಚಾಯಿತಿಯಿಂದ ಕೂಡ ನಾವು ಪರ್ಮಿಷನ್ ಕೇಳುವಂಥದ್ದನ್ನು ಮಾಡಿದ್ದೀವಿ. ಏನಂತ ಹೇಳಿದ್ರೆ, ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಹೇಳುವಂತ ಒಂದು ಜಾಗೃತಿ ಮೂಡಿಸುವಂಥದ್ದು. ನಾವು ಸಾಗುವಳಿ ಮಾಡಿಕೊಂಡು ಬಂದಂಥ ಜಮೀನುಗಳಿಗೆ ನಮಗೆ ಹಕ್ಕುಪತ್ರ ಕೊಡಿ, ನಾವು ಹಕ್ಕುಪತ್ರನ ಆಲ್ರೆಡಿ ಪಡ್ಕೊಂಡಿದೀವಿ, ಗ್ರಾಂಟ್ ಆಗಿದೆ, ಆ ಜಾಗ ಇನ್ನೂ ದುರಸ್ತಿ ಆಗಿಲ್ಲ, ಅದನ್ನ ಆದಷ್ಟು ಬೇಗ ಮಾಡಿ ಅಂತ ಹೇಳಿ ಸರ್ಕಾರದ ಗಮನಕ್ಕೆ ತರಬೇಕು, ಬೇಗ ಮಾಡಿ ಅಂತ ಹೇಳುವಂಥದ್ದು, ಕಾರ್ಯ ಚಾಲ್ತಿಯಲ್ಲಿದ್ರು ಬೇಗ ಮಾಡಿ ಅಂತ ಹೇಳುವಂತ ಉದ್ದೇಶ ಇಟ್ಕೊಂಡು ನಾವು ಈ ಆಫ್ ರೋಡ್ ಡ್ರೈವ್ ನ ಆಯೋಜಕರ ಪರವಾಗಿ ಎಲ್ಲರೂ ಸೇರ್ಕೊಂಡು ನಡೆಸ್ತಾ ಇದ್ದೀವಿ. ಇದರಲ್ಲಿ ಸ್ಥಳೀಯರ ಎಲ್ಲರ ಸಪೋರ್ಟ್ ಇಂದ ನಾವು ನಡೀತಾ ಇರುವಂತ ಒಂದು ಆಫ್ ರೋಡ್ ಡ್ರೈವ್. ಯಾರಿಗೂ ತೊಂದರೆ ಮಾಡೋ ತರ ಅಂತ ಹೇಳಿದ್ರೆ, ನೀವು ಹೇಳಿದಾಗೆ ಇಲಾಖೆಗಳಲ್ಲಿ ನಾವು ಪರ್ಮಿಷನ್ಗೆ ಕೇಳಿದಾಗ, ಪಂಚಾಯಿತಿಯಲ್ಲಿ ಮೊದಲು ಕೇಳಿದಾಗ ನಮಗೆ ಹೇಳಿದ್ದಿಷ್ಟೇ, ಸಂಬಂಧಪಟ್ಟ ಇಲಾಖೆಗಳಲ್ಲಿ ತಗೊಳ್ಳಿ ಅಂತ ಹೇಳಿ. ಸಂಬಂಧಪಟ್ಟ ಇಲಾಖೆ ಅಂತ ಹೇಳಿದಾಗ ಮೊದಲು ನೆನಪಿಗೆ ಬಂದಂಥದ್ದು ನಮಗೆ ತಹಸೀಲ್ದಾರ್, ನಮಗೆ ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಮತ್ತೆ ಪೊಲೀಸ್. ನಾವು ಸರ್ಕಾರಕ್ಕೆ ತಹಸೀಲ್ದಾರ್ ಮುಖಾಂತರ ತಿಳಿಸಿದೀವಿ, ನಿಮಗೆ ನಿಮ್ಮ ಮುಖಾಂತರ ತಿಳಿಸಿದೀವಿ, ಅರಣ್ಯ ಇಲಾಖೆ ಮುಖಾಂತರ ತಿಳಿಸಿದೀವಿ. ನಮಗೆ ಅಲ್ಲಿಂದ ಅರಣ್ಯ ಇಲಾಖೆಗೆ ಕೊಟ್ಟಾಗ ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಇದು ನಮ್ಮ ಸೆನ್ಸಿಟಿವ್ ಝೋನ್ಗೂ ಬರೋದಿಲ್ಲ, ನಿಮ್ಮ ರಿಸರ್ವ್ ಫಾರೆಸ್ಟ್ಗೆ ಹೋಗೋದಕ್ಕೆ ರಸ್ತೆನೇ ಇಲ್ಲ ನಮ್ಮಲ್ಲಿ, ಹಾಗಾಗಿ ನಮ್ದೇನು ಅಬ್ಜೆಕ್ಷನ್ ಇಲ್ಲ, ನೀವು ಇದನ್ನ ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದನ್ನ ಹೇಳಿದ್ದಾರೆ. ಬರಹ ಕೊಡಿ ಅಂತ ಕೇಳಿದ್ವಿ, ಸರ್ ಅದೇನು ಕೊಡೋದಕ್ಕೆ ಬರೋದಿಲ್ಲ, ನೀವು ಮಾಡ್ಕೊಳ್ಳಿ ಅಂತ ಹೇಳಿದ ನಂತರ ನಾವು ಆಯೋಜನೆ ಸ್ಟಾರ್ಟ್ ಮಾಡಿದೀವಿ. ತಹಸೀಲ್ದಾರ್ ಹತ್ರ ಕೇಳ್ಕೊಂಡ್ವಿ, ಅವರು ಒಂದು ಮಾತು ಹೇಳಿದ್ದಾರೆ, ಹೌದು ಇದರಲ್ಲಿ C&D ಮತ್ತೆ ಈ ಕಾಂಪ್ಲಿಕೇಶನ್ಗಳು ಇದೆ, ನೀವು ಕೇಳ್ತಾ ಇರೋ ಹಕ್ಕು ನಿಮಗೆ ಒತ್ತಾಯ ಮಾಡೋದಕ್ಕೂ ನಿಮಗೆ ಅಧಿಕಾರ ಇದೆ, ನೀವು ಫಾರೆಸ್ಟ್ ಅಲ್ಲಿ ಹೋಗ್ಬಾರ್ದು, ಅರಣ್ಯಕ್ಕೆ ತೊಂದರೆ ಮಾಡಬಾರ್ದು, ಪರಿಸರಕ್ಕೆ ತೊಂದರೆ ಮಾಡಬಾರ್ದು, ಆ ತರದಲ್ಲಿ ಆಯೋಜನೆ ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದನ್ನ ತಹಸೀಲ್ದಾರಿಂದ ಕೊಟ್ಟಿದೆ.
ಯಾರನ್ನು ಅವರವರ ಸೇಫ್ಟಿ ಅವತ್ತು ಅವರಿಗೆ ಮುಖ್ಯ ಇರುತ್ತೆ. ನಮ್ಮಗಳ ಆಯೋಜಕರ ಬಗ್ಗೆ ಯೋಚನೆ ಮಾಡದೆ ಒಂದು ಹಿಂಬರ ಕೊಡೋದಕ್ಕೆ ಯಾರು ರೆಡಿ ಇರೋದಿಲ್ಲ. ನಾವು ಅದನ್ನ ಅರೇಂಜ್ ಮಾಡುವಂತ ಕೆಲಸ ಮಾಡಿದ್ವಿ. ಮತ್ತೆ ಪೊಲೀಸ್ ಇಲಾಖೆಯಿಂದ ನಾವು ಕೊಟ್ಟ ತಕ್ಷಣನೇ ನಮಗೊಂದು 8-9 ಪಾಯಿಂಟ್ ಒಂದು ಲಿಸ್ಟ್ ಬರುತ್ತೆ. ಅದನ್ನ ನಾವು ಏನ್ ಸಬ್ಮಿಟ್ ಮಾಡಬೇಕು, ನಾವು ನಮ್ಮ ಕೈಲಾಗಿದ್ದನ್ನ ವೆಹಿಕಲ್ ಡಾಕ್ಯುಮೆಂಟ್ಗಳು ಕೇಳಿದ್ರು ಕೆಲವು ಒಂದೆರಡುಗಳ ಆಗದೆ ಇರ್ಬೋದು. ಯಾಕಂದ್ರೆ PWD ರೋಡಲ್ಲಿ ಓಡಿಸೋದಕ್ಕೆ ಪರ್ಮಿಷನ್ ಕೊಡಿ ಅಂತ ಕೇಳಿದ್ರಿ. ಆಲ್ರೆಡಿ ನಾವೆಲ್ಲ ಟ್ಯಾಕ್ಸ್ ಕೊಟ್ಟಿದ್ದೀವಿ ಸರ್. ನಾವು ಶಾಂತಳ್ಳಿಯಿಂದ ಸೋಮವಾರಪೇಟೆಗೆ ಹೋಗ್ಬೇಕಾದ್ರೆ ಪ್ರತಿ ವೆಹಿಕಲ್ಗಳು ಇನ್ಸೂರೆನ್ಸ್ ಇದಾವೆ, ಟ್ಯಾಕ್ಸ್ಗಳು ಕಟ್ಕೊಂಡು.
ಆಫ್ ರೋಡ್ ಟ್ಯಾಕ್ಸ್ ಕಟ್ಟಿರಲ್ಲ.
ಸರ್, ಆಫ್ ರೋಡ್ ಅಲ್ಲ ಸರ್, ರೋಡಲ್ಲಿ ಓಡಿಸೋದಕ್ಕೆ ಹೇಳ್ತಾ ಇದ್ದೀವಿ ಸರ್. ನಾನು ಮಾತಾಡ್ಬಿಡ್ತೀನಿ ಫಸ್ಟ್.
ಮಾತಾಡಿ ಮಾತಾಡಿ.
ಅದನ್ನ ನಾವು ಏನಂತ ಹೇಳಿದ್ರೆ ಅಂತದನ್ನ ಕೆಲವನ್ನ ಕೊಡೋದಕ್ಕಾಗಿರೋದಿಲ್ಲ. ಮತ್ತೆ ಮಾಡಿಫೈ ಅಂತ ಬರುತ್ತೆ. ಮಾಡಿಫೈ ಅಂತ ಹೇಳುವಂತ ಮಾತನ್ನು ಅವ್ರು ಹಾಕ್ತೀರ. ಅಲ್ಲಿ ವೆಹಿಕಲ್ಗಳು ನಮ್ಮ ಮಡ್ ಟ್ರ್ಯಾಕ್ ಎಲ್ಲ ಏನ್ ಹೋಗ್ಬೇಕು ಅದಕ್ಕೆ ನಾವು ಮಾಡ್ಕೊಳ್ಳುವಂಥದ್ದು ಬಿಟ್ರೆ ಬೇರೆ ತಹಸೀಲ್ ಇದನ್ನ ಏನು RTO rules ಗಳನ್ನ ವಯೋಲೇಷನ್ ಮಾಡಿರುವಂಥದ್ದು ಯಾವುದೂ ಇರೋದಿಲ್ಲ ಇಲ್ಲಿ. ಹಾಗಾಗಿ ನಾವು ಆ ಪರ್ಮಿಷನ್ ತಗೊಳ್ಳುವಂಥದ್ದು ನಮಗೆ ಕಂಡು ಬಂದಿರೋದಿಲ್ಲ. ಮತ್ತೆ ಅವ್ರವ್ರ ವೆಹಿಕಲ್ಗಳಿಗೆ ಬೇಕಾದ ಸೇಫ್ಟಿಗಳನ್ನ ಪಾರ್ಟಿಸಿಪೇಟೆ ಮಾಡ್ಕೋಬೇಕಾಗುತ್ತೆ. ಅದನ್ನ ಆಯೋಜಕರು ಮಾಡೋದಕ್ಕೆ ಬರೋದಿಲ್ಲ. ಅದನ್ನು ಕೂಡ ನಾವು ತಿಳಿಸುವಂತ ಕೆಲಸನ ನಾವು ಮಾಡಿದೀವಿ ನಮ್ಮ ಕಡೆಯಿಂದ. ಆದ್ರೆ ಏಕಾಏಕಿ ಕೋರ್ಟ್ ಆದೇಶ ಇದೆ, ಯಾವುದೇ ಏನಂತ ಹೇಳಿದ್ರೆ ಸ್ಟೇ ಅನ್ನೋದಲ್ಲ ಅದು. ಆದೇಶದಲ್ಲಿ ಇನ್ಸ್ಟ್ರಕ್ಷನ್ ಇದೆ ಕ್ಲಿಯರ್ ಆಗಿ, ನೀವು ರಿಸರ್ವ್ ಫಾರೆಸ್ಟಿಗೆ ಹೋಗೋದಕ್ಕೆ ಬಿಡಬೇಡಿ, ಸೆನ್ಸಿಟಿವ್ ಝೋನಿಗೆ ಬಿಡಬೇಡಿ ಇಂಥ ಆದೇಶ ಇದೆ. ಬಿಟ್ಟರೆ ಯಾವುದನ್ನು ನಮ್ಮನ್ನ ಮಾಡಬೇಡಿ ಅಂತ ಹೇಳಿಲ್ಲ. ಪರ್ಮಿಷನ್ ತಗೊಳ್ಳೋದಕ್ಕೆ ಇಲಾಖೆಗಳ ಪರ್ಮಿಷನ್ ತಗೊಳ್ಳಿ ಅಂತ ಹೇಳ್ತಾರೆ. ಆದ್ರೆ ಅದು ಮೊದಲ ದಿನ ಬರುತ್ತೆ. ಮೊದಲ ದಿನ ಬಂದಾಗ ನಾವು ಎಲ್ಲೆಲ್ಲಿಂದ ತಗೋಬೇಕನ್ನೋ ಇನ್ಸ್ಟ್ರಕ್ಷನ್ ನಾವು ಇಲಾಖೆಗಳಿಂದ ನಮಗೆ ಕೊಡದೇ ಇರೋದ್ರಿಂದ ನಾವು ತಗೊಳ್ಳೋದಕ್ಕೆ ಬಂದಿರೋದಿಲ್ಲ.
ತಿಂಡಿ ತಗೊಳ್ಬೇಕು.
ಅದಾದ ನಂತರ ರಾತ್ರಿ ನನಗೆ ತಹಸೀಲ್ದಾರ್ 8 ಗಂಟೆಗೆ ಒಂದು ಲೆಟರ್ ಕೊಡ್ತಾರೆ. DC ಇಂದ ಒಂದು ಲೆಟರ್ ಇದೆ, ಸ್ವೀಕಾರ ಮಾಡಿ ಅಂತ ಹೇಳ್ತಾರೆ. ಸರಿ ಆಯ್ತು, ಅದನ್ನು ಮಾಡ್ತೀವಿ ಸರ್ ಅಂತ ಹೇಳಿ ನಾನು ಮಾಡಿದ್ದೀನಿ. ಅದರಲ್ಲೂ ಕೂಡ ಎಲ್ಲಿದೆ ನೀವು ಓಡಿಸ್ಬೇಡಿ ಅಂತ ಹೇಳುವಂಥದ್ದನ್ನ ಎಲ್ಲೂ ಕೊಟ್ಟಿಲ್ಲ. ಅದರಲ್ಲಿ ಏನಂತ ಹೇಳಿದ್ದಾರೆ, ಸೆನ್ಸಿಟಿವ್ ಝೋನ್ಗೆ ಹೋಗಬಾರ್ದು, ರಿಸರ್ವ್ ಫಾರೆಸ್ಟಿಗೆ ಹೋಗಬಾರ್ದು, ಅದ್ರ ಜೊತೆಗೆ ಏನಂತ ಹೇಳಿದ್ರೆ ಸರ್ಕಾರಿ ಜಮೀನುಗಳಿಗೆ ಹೋಗಬಾರ್ದು ಅಂತ ಹೇಳಿದ್ರೆ, ಸರ್ ನಾವು ಎಲ್ಲೂ ಸರ್ಕಾರಿ ಜಮೀನಲ್ಲಿ ಹೋಗ್ತಾ ಇಲ್ಲ. ನಾವು ಮಾಡ್ತಾ ಇರುವಂತದ್ದು ನಮ್ಮ ಖಾಸಗಿ ರಸ್ತೆ ಅಂತ ಹೇಳಿದ್ರೆ ತೋಟದ ರಸ್ತೆಗಳಿರ್ಬೋದು. ನಾವು ತೋಟಕ್ಕೆ ಓಡಾಡುವಂತ ಸ್ಥಳೀಯರು ಇಲ್ಲಿ ಇದ್ದಾರೆ ಕೇಳಿ, ನಮ್ಮ ತೋಟದ ರಸ್ತೆಗಳಿಗೆ ಓಡಾಡುವಂತ ರಸ್ತೆ ಬಿಟ್ರೆ ನಾವ್ಯಾವುದೇ ಇದನ್ನ ಸರ್ಕಾರಿ ಜಮೀನುಗಳಲ್ಲಿ ಓಡಿಸ್ತಾ ಇಲ್ಲ, ನಾವು ರಿಸರ್ವ್ ಫಾರೆಸ್ಟ್ ಅಲ್ಲಿ ಓಡಿಸ್ತಾ ಇಲ್ಲ, ಸೆನ್ಸಿಟಿವ್ ಝೋನ್ ಅಲ್ಲಿ ಹೋಗ್ತಾ ಇಲ್ಲ. ನಾವು ಅದನ್ನ ಈಗ ನಿಮ್ಗೆ ಲೆಟರ್ ಬರ್ಕೊಡ್ಬೋದು ಬಿಟ್ರೆ ಈಗ ಸಮಯ ಆಗಿದೆ. ಆಯೋಜನೆ ಮಾಡಿರೋದಕ್ಕೆ ನಮಗೆ ಬೇರೆ ಬೇರೆ ರಾಜ್ಯಗಳಿಂದ ಬಂದಂತವ್ರು ಇದ್ದಾರೆ, ತೊಂದರೆ ಏನಿಲ್ಲ ನಮಗೇನಂತ ಹೇಳಿದ್ರೆ ನಾವೀಗ ಬರ್ದು ಕೊಡ್ಬೋದು, ನಾವು ಇದು ಯಾವ್ದು ವಯೋಲೇಷನ್ ಮಾಡೋದಿಲ್ಲ, ನಾವು ರೆಡಿ ಇದ್ದೀವಿ. ಏನೇ ಮುಂದೆ ತಪ್ಪಾದ್ರೆ ನಮ್ಮಿಂದ ಕಾನೂನು ಉಲ್ಲಂಘನೆ ಆದ್ರೆ ನ್ಯಾಯಾಲಯಕ್ಕೆ ಶರಣಾಗ್ತೀವಿ, ನಾವು ನ್ಯಾಯಾಲಯಕ್ಕೆ ತಲೆಬಾಗ್ತೀವಿ. ನಾವು ನಮಗೆ ಶಿಕ್ಷೆ ಕೊಡೋದಕ್ಕೂ ನಾವು ತಗೊಳ್ಳೋದಕ್ಕೆ ಸಿದ್ಧ, ಕೊಟ್ರೆ ತಪ್ಪು ಮಾಡಿದ್ರೆ ಅಂತ ಹೇಳುವಂಥದ್ದು ಬರ್ಕೊಡೋದಕ್ಕೆ ಇಲ್ಲಿ ಕ್ಷಣದಲ್ಲಿ ರೆಡಿ ಇದ್ದೀವಿ ನಾವು, ಆಯ್ತಾ? ಅದು ಬಿಟ್ಟು ನಾವು ಇನ್ನೇನು ಹೇಳಕ್ ಸಾಧ್ಯ ಇಲ್ಲ. ಈಗ ಪರ್ಮಿಷನ್ ಹಾಕೊಳ್ಳುವಂತ ಸಮಯ ಅಲ್ಲ, ನಾವು ಅದನ್ನ ಬರ್ಕೊಡಕ್ ರೆಡಿ ಇದೀವಿ ಸರ್.
ಅಲ್ಲ, ಅದೇ ಬೇಕಾಗಿರೋದು ಈಗ ಅರುಣ ಅಷ್ಟೇ. ಅಲ್ಲ, ಅದೇ ಬೇಕಾಗಿರೋದಲ್ವಾ ಈಗ ಅರುಣ?
ನಾವು ಖಾಸಗಿ ಜಮೀನಿಗೆ ಓಡಿಸೋದಿಲ್ಲ ಅನ್ನೋದು ಬರ್ಕೊಡ್ತೀವಿ.
ಈಗ ಸರ್ ಅರುಣವ್ರೆ, ಜಾಸ್ತಿ ಮಾತಾಡಿ ಏನ್ ಸುಖ ಇಲ್ಲ.
ಅಲ್ಲ, ಇದ್ರನ್ನ ಏನೋ ಸರ್ಕಾರ.